Welcome to Flex Fit Ladies Gym, जहां हर एक महिला अपने फिटनेस जर्नी को एक नई शुरुआत देती है। यहाँ स्ट्रेंथ सिर्फ मसल्स की नहीं, सेल्फ कॉन्फिडेंस की भी बनती है। अगर आप अपना वेट लूज करना चाहती हैं या हेल्दी वे में वेट गेन, बॉडी का ट्रांसफॉर्मेशन चाहती हैं या फिर एक स्ट्रॉन्ग, फिट और एक्टिव लाइफस्टाइल, फ्लेक्सफिट लेडीज जिम हर गोल के लिए स्पेशली डिजाइन की गई है। यहाँ आपको मिलता है full body workout, cardio training, muscle building, strength training, weight lifting और ग्रुप फिटनेस सेशंस, जो आपका वर्कआउट को बनाते हैं फन, एनर्जेटिक और रिजल्ट ओरिएंटेड। हर मेंबर के लिए पर्सनलाइज्ड वर्कआउट प्लान और डाइट गाइडेंस दी जाती है, जिससे आप अपना प्रोग्रेस क्लियरली फील कर सकती हैं। हर वीक, हर मंथ, हर स्टेप पर। आप बिगिनर हो या एडवांस, जिम से पहली बार शुरू कर रही हो या ब्रेक के बाद वापस आ रही हो, फ्लेक्सफिट लेडीज जिम में आपको मिलेगी वो एनर्जी, वो सपोर्ट, जो आपको अपने बेस्ट वर्जन तक ले जाएगी। क्योंकि यहाँ हम सिर्फ बॉडीज नहीं, लाइफस्टाइल चेंज करते हैं। फ्लेक्सफिट ladies gym, Pearl Complex, near Pulkeshi Nagar Cross, Mangoli Road, Vijaypur. Join today और अपनी हेल्थ और कॉन्फिडेंस को एक नई डायरेक्शन दीजिए। FlexFit Ladies Gym, build your core strength, build your confidence.
ನೀವು ನೋಡ್ತಾ ಇದ್ದೀರಿ A9 News. Like, share, comment ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಸ್ತಕ್ಕಂಥ BSc nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಅತಿ ದೊಡ್ಡ ಒಂದು ಸ್ಕ್ಯಾಮ್ ಹಗರಣ ಯಾವ ಥರ ಇದೆ ಅಂದರೆ, ಪ್ಯಾರಾಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಯಾರಾದರೂ ಇರ್ರೆಗ್ಯುಲರ್ ಇದ್ದರೆ ಅಥವಾ ನಿಮ್ಮದು ಬರದೇ ಹೋಗಿದ್ದರೆ ಅಂಥವ್ರಿಗೆ ಏನು ಮಾಡ್ತಾರಪ್ಪ ಅಂದರೆ, ನೀವು ನಿಮ್ಮದು ಹಾಜರಾತಿ ಕಡಿಮೆ ಇದೆ, ನೀನು ಎಕ್ಸಾಮ್ ಕೊಡೋಕೆ ಬರಲ್ಲ, ಎಕ್ಸಾಮ್ ಕೂಡಬೇಕಂದ್ರೆ ನಮಗೆ ಪ್ಯಾರಾಮೆಡಿಕಲಿನ ಮುಖ್ಯಸ್ಥರಾದಂಥ ಸಣ್ಣಮ್ಮನವರು ಪ್ರತಿಯೊಬ್ಬ ವಿದ್ಯಾರ್ಥಿಯಿಂದ ಕಲೆಕ್ಟ್ ಮಾಡ್ಕೊತ ಉದಾಹರಣೆಗಳಿದ್ದಾವೆ, ಸಾಕ್ಷಿಗಳಿದ್ದಾವೆ. ಮತ್ತು ಇನ್ನೊಂದು ಏನಂದರೆ, BSc nursing ಏನು ಓದ್ತಿರ್ತಾರಲ್ಲ ವಿದ್ಯಾರ್ಥಿಗಳಿಗೆ BSc seat ಹಂಚಿಕೆ ಆದಲ್ಲಿ ಹೆಚ್ಚುವರಿ ಆದಂಥ 10 ಸೀಟುಗಳನ್ನು ತುಂಬಿಕೊಳ್ಳದಂಥ ಖಾಲಿ ಇದ್ದಂಥ 10 ಸೀಟುಗಳನ್ನು ತಮಗೆ ಬೇಕಾದಂಥ ವಿದ್ಯಾರ್ಥಿಗಳಿಗೆ ಕೊಟ್ಟು ಅಲ್ಲಿನೂ ಒಂದು ದೊಡ್ಡ ಹಗರಣ. ದಲಿತ ವಿದ್ಯಾರ್ಥಿಗಳು, ಅಲ್ಪಸಂಖ್ಯಾತರು, OBC ಅವರು, ಸೊ ಇಂಥ ವಿದ್ಯಾರ್ಥಿಗಳಿಗೆ ಭಾಳ ಅನ್ಯಾಯ ಆಗಿದೆ. ಇದನ್ನು ನಾವು ಖಂಡಿಸಿ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದಂಥ ಹನುಮಂತಪ್ಪನವರು ಡಾಕ್ಟ್ರು, ಆಮೇಲೆ ಪ್ಯಾರಾಮೆಡಿಕಲ್ ಮುಖ್ಯಸ್ಥರಾದಂಥ ಸಣ್ಣಮ್ಮವ್ರು ಕೂಡಲೇ ವಜಾ ಮಾಡಬೇಕು. ವಜಾ ಮಾಡಿದ ಮೇಲೆ ನ್ಯಾಯ ಸಿಗುತ್ತದೆ. ಮುಂದೆ ಈ ಥರ ಯಾವುದೂ ಥರ ಸ್ಕ್ಯಾಮ್ ಆಗೋದಿಲ್ಲ ಅಂತ ನಮ್ಮ ಉದ್ದೇಶದಿಂದ ಎಲ್ಲ ದಲಿತ ಸಂಘಟನೆ ಮುಖಂಡರುಗಳು ಕೂಡಿ ನಾವು ಈ ಒಂದು ಹಕ್ಕೊತ್ತಾಯನ ಮಾಡ್ತದೆ DSO ಮುಖಾಂತರ ಮತ್ತು ಸರ್ಕಾರಕ್ಕೆ. ಇದಾಗದೇ ಹೋದರೆ ನಾವು DSO ಆಫೀಸನ್ನು ಮುಂದಿನ ದಿನಗಳಲ್ಲಿ ಹೋರಾಟ ಹಮ್ಮಿಕೊಳ್ತೇವೆ ಅಂತ ತಿಳಿಪಡಿಸ್ತೀವಿ. ರಾಜಶೇಖರ್ ಕುದುರಿ, ಬಹುಜನ ದಲಿತ ಸಂಘರ್ಷ ಸಮಿತಿಯ ಉತ್ತರ ಕರ್ನಾಟಕ ಅಧ್ಯಕ್ಷರು.
ಇವತ್ತು GS ಅವರು ಅವ್ರಿಗೆ ವಿಷಯ ಈ BSc nursing ವಿಷಯವಾಗಿ ನಾನು ಅವ್ರ ಜೋಡಿ ಮಾತಾಡಿದೆ. ಕೆಲವೊಮ್ಮೆ ಸೆಲೆಕ್ಷನ್ ಆಗೋಕ್ಕಿಂತ ಮೊದಲ ನಮಗೆ ರಾಜ್ಯ ಮಟ್ಟದವರು ರಾಜ್ಯಕ್ಕೆ ನಾವು ಕಳಿಸ್ಬೇಕಾಗ್ತದೆ. ಇಲ್ಲಿ ಬರೀ ಅವರು ನೀವು ಡಾಕ್ಯುಮೆಂಟ್ಸ್ ಸೆಲೆಕ್ಟ್ ಮಾಡ್ಕೊರಿ, ನಮಗೆ ನಮ್ಮ ಕೈಯಾಗ ಕೊಡ್ರಿ, ನಾವು ರಾಜ್ಯಕ್ಕೆ ಕಳಿಸ್ತೇವೆ, ರಾಜ್ಯದವರೇ ಸೆಲೆಕ್ಟ್ ಮಾಡ್ತಾರಂತ ಇವ್ರು ಹೇಳಿದ್ರು ನಮಗೆ ಕೇಳಿದಾಗ. ಬಟ್ ಇವರು ನಾ ಯಾವತ್ತು ಮಾತಾಡಿನ ಅವತ್ತೇ ದಿವಸ ಸೆಲೆಕ್ಟ್ ಮಾಡ್ಕೊಂಡು ಅವತ್ತೇ ಲಿಸ್ಟ್ ಹಚ್ಚಾರ ಇವ್ರು 10 ಜನದ್ದು. ಅವತ್ತೇ 10 ಜನದ ಲಿಸ್ಟ್ ಹಚ್ಚಿದ್ರು. ಮತ್ತು ಇವ್ರು ನಾವೆಲ್ಲ ದಲಿತ ಸಂಘಟನೆಗಳು ಎಲ್ಲ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡಿ ಇವ್ರ ಮ್ಯಾಗ ಸೂಕ್ತ ಕ್ರಮ ಕೈಗೊಳ್ತೇವೆ ಅನ್ನೋ ಮಾತಂದು ಈ ಸಂದರ್ಭದಾಗ ನಾ ಹೇಳ್ತೀನಿ. ಅದೇ ರೀತಿ ಇವ್ರಿಗೆ ಎಚ್ಚರಿಕೆ ಕೊಡ್ತೀನಿ. ಇಂಥ ಸಾರ್ವಜನಿಕರು ಏನು ತಿಳ್ಕೊಬೇಕು, ನಾವೊಬ್ಬರ ವಿಷಯದ ಇನ್ನೊಂದು ಏನಪ್ಪ, ನಾವೊಬ್ಬ ದಲಿತ ಒಂದು BSc nursing ಸಂಬಂಧ ನಾವು ಸ್ವಲ್ಪ ಮಾತಾಡಿದ್ದೆ. ಸರ್ ಇದು ಏನಾರು ಆಗ್ತದ ನೋಡ್ರಿ, ಹಿಂಗೆ ದಲಿತರು ಅದಾರ, ಬಡವರು ಅದಾರ, ಇದ್ರದ್ದು ಏನಾರ ಆತು ಇಲ್ರಿ, ನಮ್ಮ ಕಡೆ ಆಗಲ್ಲ, ಇದು ಬರೀ ನಾವು ಕಲೆಕ್ಟ್ ಮಾಡ್ಕೋತೇವೆ ಡಾಕ್ಯುಮೆಂಟ್ಸ್, ಬೆಂಗಳೂರು ಕಳಿಸ್ತೇವೆ ಅಂತ ಈ ಮಾತು ಹೇಳಿದ್ರು. ಬಟ್ ಇವತ್ತು ಅವತ್ತೇ ಲಿಸ್ಟ್ ಹಚ್ಚಿದ್ರು ಇವರು. ಆ ಲಿಸ್ಟ್ದಾಗೂ ಸಹಿತ ತಾರತಮ್ಯ ಅದ, ಭಾಳ ತಾರತಮ್ಯ ಅದ. ಯಾಕಂದ್ರೆ ನಮ್ಮ ಹುಡುಗಂದೂ, ನಾ ಹೇಳಿದ ಹುಡುಗಂದೂ ರ್ಯಾಂಕಿಂಗ್ 1,95,000 ಮ್ಯಾಗ ಚಿಲ್ಲರ್ ಇತ್ತು. ಇವು 10 ಮಂದಿ ರ್ಯಾಂಕಿಂಗ್ ಏನು ಮಾಡ್ಯಾರ, ಆ ರ್ಯಾಂಕಿಂಗ್ ಒಳಗೆ ಇವ್ರು 2 ಲಕ್ಷ ಮ್ಯಾಗ ಇದ್ದವ್ರು ಇಬ್ರು ಅದಾರ ರ್ಯಾಂಕಿಂಗ್ದಾಗ. ನಮ್ಮ ಹುಡುಗಂದು ಕೆಲವೊಂದು ಡಾಕ್ಯುಮೆಂಟ್ಸ್ ಇದೆಯಲ್ಲ, ನಾ ಬಂದು ಎನ್ಕ್ವೈರಿ ಮಾಡಿದೆ, ರಿಜೆಕ್ಟ್ ಮಾಡಿದ್ರು ಓಕೆ. ಬಟ್ ಹಿಂಗೆ ಯಾಕತ್ತ ತಾರತಮ್ಯ ಯಾಕೆ ಮಾಡಬೇಕು, ಇಂಥ ಸುಳ್ಳು ಯಾಕೆ ಹೇಳಬೇಕು? ಸುಳ್ಳು ಯಾಕೆ ಹೇಳೋದು? ಇದ್ದಿದ್ದು ಸತ್ಯ ಹೇಳ್ರಲ್ಲ, ನೀವು ಮಾಡ್ತೇವಪ್ಪ, ನಾವು ರ್ಯಾಂಕಿಂಗ್ ಪ್ರಕಾರ ಕ್ಲಿಯರಾಗಿ ಮಾಡ್ತೇವೆ, ಕ್ಲಿಯರಾಗಿ ಮಾಡ್ತೀವಿ. ನೀವು ಸುಳ್ಳು ಹೇಳೋದು ಉದ್ದೇಶ ಯಾಕಪ್ಪ ಅಂದ್ರೆ, ನೀವು ಇಲ್ಲಿ ಇನ್ನೊಮ್ಮೆ ನೀವು ಕರೆಕ್ಟಾಗಿ ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲಪ್ಪ ಅಂದ್ರೆ ನಿಮ್ಮ ಮ್ಯಾಗ ಸೂಕ್ತ ಕ್ರಮ ತಗೊಳಕ್ಕೆ ನಾವು ಮೇಲಾಧಿಕಾರಿ ಕಡೆ ನಾವೆಲ್ಲ ದಲಿತ ಪರ ಸಂಘಟನೆಗಳು ಹೋಗಿ ನಿಮ್ಮ ಮ್ಯಾಗ ಸೂಕ್ತ ಕ್ರಮಕ್ಕೆ ನಾವು ಕೈಗೊಳ್ಳಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀನಿ.
ತಮ್ಮ ಹೆಸರು?
ಪರಶುರಾಮ ಹೊಸಮನಿ, ನಾಮಿನೇಟ್ ಕಾರ್ಪೊರೇಟರ್.
ಮತ್ತು ಅವರ
ಪ್ರತಿಭಟನೆ ಅಂಗವಾಗಿ ಸಂಬಂಧಪಟ್ಟಂತೆ ಏನಪ್ಪ ಅಂತಂದ್ರೆ ಪ್ಯಾರಾಮೆಡಿಕಲ್ನಲ್ಲಿ ಏನು ಸಣ್ಣ ಸಣ್ಣ ಮಾಡ್ತಕ್ಕಂಥ ಮುಖ್ಯ ಪ್ರಿನ್ಸಿಪಲ್ ಮೇಡಮ್ ಅವರು ಅವರ ಏನು ಏನು ಕಲಿತಕ್ಕಂಥ ವಿದ್ಯಾರ್ಥಿಗಳಿಂದ ಪ್ಯಾರಾಮೆಡಿಕಲ್ ಕಲಿತಕ್ಕಂಥ ವಿದ್ಯಾರ್ಥಿ ಮೇಡಮ್ ಈ ಥರ ನೀವು ಮಾಡ್ತಾ ಇದ್ದೀರಿ, ಇದಕ್ಕೆ ಏನು ಕಾರಣ ಅಂತ ಹೇಳಿದಾಗ, ಇಲ್ಲರಿ ನಾನು ಬಂದು 2-3 ತಿಂಗಳಾಯಿತು, ಇದಕ್ಕಿಂತ ಮುಂಚೆ ಏನು ಮಾಡಿದ್ರೆ ನನಗೆ ಗೊತ್ತಿಲ್ಲ.
ಪ್ಯಾರಾಮೆಡಿಕಲ್.
ಸೊ ನಾನು ಬಂದ ನಂತರ ನಿಮ್ಮನ್ನು ಬಂದ ಮೇಲೆ ಹೇಳಕ್ಕೆ ತಡೆಗಟ್ಟಲಿಕ್ಕೆ ನಿಮ್ಗೊಂದು ಅವಕಾಶ ಇತ್ತು, ಅದನ್ನು ಯಾಕೆ ಮಾಡಲಿಲ್ಲ ಅಂತ ಕೇಳಿದಾಗ ಈ ಹಳಿ ವಿದ್ಯಾರ್ಥಿಗಳು ವಸೂಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸಿದರು. ಅದು ಕಾನೂನು ಬಾಹಿರ ಅಲ್ಲ ಮೇಡಮ್, ಅದು ತಪ್ಪಾಗ್ತದೆ. ಯಾಕಂದ್ರೆ ಈ ಒಂದು ಜವಾಬ್ದಾರಿ ಆಗಿರ್ತಕ್ಕಂಥ ಸ್ಥಾನದಲ್ಲಿ ನಾವು ಇರುವುದರಿಂದ ಸರಿಯಾದಂಥ ಎಲ್ಲ ಮಕ್ಕಳಿಗೆ ಏನಪ್ಪ ಅಂದ್ರೆ ಉಚಿತವಾಗಿರ್ತಕ್ಕಂಥ ಕಲಿಯುವಂಥ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳಿಗೆ ನ್ಯಾಯಬದ್ಧವಾಗಿ ತಾವು ಏನು ಸರ್ಕಾರದಿಂದ ತಗೊಳ್ಪಟ್ಟಂಥ ಹಣವನ್ನು ಫೀಸನ್ನು ಕಲೆಕ್ಷನ್ ಮಾಡ್ರಿ ಅಂತ ನಾವು ಹೇಳಿದ್ವಿ. ಹೇಳಿ ಕೊಡಿಲ್ಲ ಸರ್, ನಾನು ಅದನ್ನು ಮಾಡ್ತೀನಿ, ಅದು ಒಂದು ಹಿಂಗೆ ಅವ್ರನ್ನ ಇವ್ರಿಗೆ ಕರೆಸ್ತೀನಿ ಅಂತೇಳಿ ಸುಳ್ಳು ತಮ್ಮದೇ ಆದಂಥ ಒಂದು ಊಹೆಗಳನ್ನು ಕೊಟ್ಟು ನಮ್ಗೆ ಕಳಿಸಿದ್ರು. ಅದ ನಂತರ ಅಲ್ಲೇ ಅವ್ರು ಇದೇ ಮಾತನಾಡ್ತಕ್ಕಂಥ ಈ BSc ಏನು ಕಾಲೇಜ್ ಹನುಮಂತಪ್ಪನವರು ಕೂಡ ನಾವು ಭೇಟಿಯಾದಾಗ, ಸರ್ ಹಿಂಗೆ ತಾವು ಮೆರಿಟ್ ಆಧಾರ ಇಲ್ಲದೆ ರ್ಯಾಂಕಿಂಗ್ ಲಿಸ್ಟಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಸಂಬಂಧಪಟ್ಟಂತೆ ಏನಪ್ಪ ಅಂದ್ರೆ ನೀವು ವೆರಿಫೈ ಮಾಡಿ ಸಂದರ್ಶನ ಇಲ್ಲದೆ ಅವರಿಗೆ ತಿಳಿಸದೆ ಹಿಂಗೆ ಮಾಡಿ ಅಂತ ತಂದಾಗ, ಇಲ್ಲ ನಾವು ಕಾನೂನುಬದ್ಧವಾಗಿ ಮಾಡಿದ್ದೀವಿ ಅನ್ನತಕ್ಕಂಥ ಅಲ್ಲಿ ಕೂಡ ಸುಮಾರು ಅವ್ಯವಹಾರ ನಡೆಸಿ ಮೆರಿಟ್ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳನ್ನು ಅವತ್ತೇ ಆ ಒಂದು ಲಿಸ್ಟಿಗೆ ಹಚ್ಚಿರ್ತಕ್ಕಂಥ ಸತ್ಯ ಸಂಗತಿ ಕೂಡ ನಮ್ಗೆ ಕಂಡು ಬಂದಿರೋದ್ರಿಂದ ನಾವು ಸಂಬಂಧಪಟ್ಟಂತೆ ಈಗಾಗಲೇ DC ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ. ಅದರಂತೆ ಕೂಡ ಸಂಬಂಧಪಟ್ಟಂತೆ ಅವ್ರು ಬಂದಾಗ DH doctor Sajjan sir ಇದ್ದಲ್ಲ, ಅವ್ರು ಭೇಟಿಯಾದಾಗ ಇಲ್ಲ ಅವ್ರು ಇವತ್ತು ಬಂದು ಅವ್ರು ಮನವಿ ಸಲ್ಲಿಸ್ತೀವಿ. ಒಂದು ವೇಳೆ ಅವ್ರು ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಏನಪ್ಪ ಅಂತಂದ್ರೆ ನಾವು ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆ ಸಚಿವರು ಇರ್ಬೋದು, ಅವ್ರ ಗಮನಕ್ಕೆ ತಂದು ಅದನ್ನು ಕಾನೂನುಬದ್ಧವಾಗಿ ಸರಿಪಡಿಸಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್.
ಸೆಂಟ್ರ್ ಇಲ್ಲಿ ಬಂದರೆ ಎಕ್ಸಾಮ್ ಡ್ಯೂಟಿ ಭಾಳ ಆಗ್ತೈತಿ. ಅದು ಸಣ್ಣ ಸಣ್ಣ ಕಾಲೇಜ್ ಸೆಂಟರ್ ಈ ವರ್ಷ ನಾವು ವಿದ್ಯಾರ್ಥಿ ಹುಡುಗರಿಗೆ ಅನುಕೂಲ ಆಗಲಿ ಅಂತ ಸೆಂಟರ್ ಮಾಡೀವಿ. ಫಸ್ಟ್ ಟೈಮ್ ಸೆಂಟರ್ ಮಾಡೀವಿ. ಆಮೇಲೆ ಹುಡುಗರಿಗೆ ಯಾವುದೇ ರೀತಿಯಿಂದ ಹಿಂಗೆ ದುಡ್ಡು ತೊಗೊಂಡಿದ್ರು ಅವ್ರನ್ನ ಕರೆದು ಕೇಳಿದೆ, ಇಲ್ಲ ಅಂತ ಹೇಳಿದ್ರು. ನಮಗಂತ ವಿಷಯ ಬಗ್ಗೆ ಗೊತ್ತಿಲ್ಲ. ಅದಕ್ಕೆ ಏನು ಮಾಡಿದಂದ್ರೆ ಇಂಡಿಪೆಂಡೆಂಟ್ ಕಮಿಟಿ ಆ ಕಮಿಟಿ ನಾನು ಇಲ್ಲ, ನಾನು ಇರಂಗಿಲ್ಲ. ಆ ಕಮಿಟಿ ರಿಪೋರ್ಟ್ ಕೊಡ್ತೈತಿ. ನಿಮ್ಮನ್ನೂ ಕರೆಸ್ತಾರ, ಇನ್ನೊಬ್ರು ಕಂಪ್ಲೇಂಟ್ ಕೊಟ್ರೆ ಅವ್ರನ್ನೂ ಕರೆಸ್ತಾರ, ವಿದ್ಯಾರ್ಥಿಗಳನ್ನೂ ಕರೆಸ್ತಾರ. ಅದ್ರಾಗ ನಿಜವಾಗ್ಲೂ ತೊಗೊಂಡಿದ್ದು ಪ್ರೂಫ್ ಪುರಾವೆ ಸಿಕ್ಕು ಅಂದ್ರೆ ಆಮೇಲೆ ಆ್ಯಕ್ಷನ್ ತಗೋತೀವಿ ಅಂತ ಮೊನ್ನೆ ಹೇಳಿ ನಿಮ್ಗೆ. ಅಷ್ಟು ಮೀರಿ ನಾವು ಮಾಡಿದ್ದೆ ನಿಮ್ಗೆ ಎನ್ಕ್ವೈರಿ ಸರಿ ಅನ್ಸ್ಲಿಲ್ಲ ಅಂದ್ರೆ ಸ್ಟೇಟ್ ಗೌರ್ಮೆಂಟು ಬರೀಬೋದು ನೀವು, ಅಲ್ಲಿಂದ ಬಂದು ಎನ್ಕ್ವೈರಿ ಮಾಡ್ತಾರೆ. ಅದು ಇಂಡಿಪೆಂಡೆಂಟ್ ಬಾಡಿ. ಇದಂತೂ ಕುಲಂಕುಷವಾಗಿ ಹೇಳಿ ನಿಮಗೆ. ಅದ್ರ ಬಗ್ಗೆ ಈಗಾಗಲೇ ಎಲ್ಲ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಇದ್ದಾರೆ. ಇವತ್ತಿನ ಕಮಿಟಿ ಫಾರ್ಮ್ ಮಾಡಿರಿ, ನಿಮ್ಮನ್ನೂ ಕರೀರಿ, ಆ ಸ್ಟೂಡೆಂಟ್ ಕರೀರಿ, ಸಣ್ಣಮ್ಮನೂ ಕರೀರಿ. ಅವ್ರ ಕಮಿಟಿ ಅವರು ಒಂದು ಇಂಡಿಪೆಂಡೆಂಟ್ ಮಾಡಿ, ನಾವು ಇದ್ರಾಗ ಸೇರೋದು ಬೇಡ. ನಮ್ಮ ಕಳಿಸ್ಯಾರ ರಿಪೋರ್ಟ್ ಹಂಗಿರೋದಿಲ್ಲ, ಟ್ರಾನ್ಸ್ಪರೆಂಟ್ ಆಗಿನೇ ಕೊಡ್ತೀವಿ ರಿಪೋರ್ಟ್. ಅದು ನಿಮಗೆ ಸರಿ, ಅದು ಅಲ್ಲಿ ಹೋಗೋರು ಹೋಗೋ ಪ್ರಶ್ನೆ ಇಲ್ಲ
ಈಗ ಟ್ರಾನ್ಸ್ಫರ್ ಯಾಕೆ ಇಮಿಡಿಯೇಟ್ ಆಗಿ ಕರೆಸಲ್ಲ? ತೊಗೊಂಡವ್ರು ನಾವು ಹೇಳಿಸ್ತೇವೆ, ಒಬ್ಬರ ಕಡೆ ಹೇಳ್ಸ್ರೆ ಸಾಕ ನಿಮ್ಗೆ ಈ ಅಂಜಿಕೆ ತಗೋತೀರಾ?
ಸರ್. ನಾನು ಹೇಳುದು ಈಗ ನನ್ನ ಪಾಯಿಂಟ್
ಸರ್. ನೀವು
ಸರ್ ನೀವು ಇಲ್ಲ ಇಲ್ಲಿ ಕೇಳಿ ಸರ್.
ಎರಡೂ ಕಡೆ ಕೇಳಬೇಕಲ್ಲ.
BSc nursing ನಾನು ನಿಮ್ಗೆ ಫೋನ್ ಹೇಳಿ.
ಇಲ್ಲ, ಮೊದಲ ಮುಗಿಸ BSc nursing ಹೇಳ್ತೀನಿ.
ಇಲ್ಲ ಇಲ್ಲ ಕೇಳಿ ಸರ, ನೀವು ಸೆಂಟ್ರ್ ತಂದೆ ನಮ್ಗೆ ತುಂಬ ನಾವು ಇರ್ತಕ್ಕಂಥ ವಿಷಯ ನೀವು ಮಾತಾಡ್ತಕ್ಕಂಥ ಡಿಪೆಂಡ್ ಆಫ್ ಏನು ಹೇಳ್ತಾ ಇದ್ರಿ ಸರ, ನಾವು ಹೇಳ್ತಕ್ಕಂಥ ಪ್ಯಾರಾಮೆಡಿಕಲ್ ಅನ್ಯಾಯ ಆಗಿದ್ದ ಬಗ್ಗೆ ನಾವು ಹೇಳಿದಾಗ ಇದೇ ಸರ್ ತಂದರು.
ಅದು ದುಡ್ಡು ತಗೊಂಡಿದ್ದು ತಪ್ಪು ಸರ್. ನಾನು ಯಾವಾಗಲೂ ವಿದ್ಯಾರ್ಥಿ ಪರನೇ.
ನಾವು ಮೇಡಮ್ ಕರೆದು ಕೇಳಿದಾಗ ಮೇಡಮ್ ಏನಂತಂದ್ರು ನಮಗೆ, ಇಲ್ಲ ಸರ್ ಈಗ ಆಗಿದೆ. ಮೇಡಮ್ ಹೇಳಿದಂತ ಇದ್ದೀನಿ ನಾನು, ಅವಕಾಶ ಕೊಡಿ ಮಾತಾಡ್ಲಿಕ್ಕೆ.
ಅವರೇ ಒಪ್ಕೊಂಡ್ಮೇಲೆ ನಾವು ಅದನ್ನ
ಅವ್ರು ಏನಂತಂದ್ರು, ನಾನು ಬಂದು 3-4 ತಿಂಗಳಾಗಿದೆ, ನಾವು ಕೂಡ ಹಳೆ ವಿದ್ಯಾರ್ಥಿಗಳು ತಗೋತಿದ್ರು ಅಂತಕ್ಕಂಥ ಮಾತು ನಮಗೆ ಹೇಳಿದ್ರು. ಅವ್ರನ್ನ ಕರೆಸ್ರಿ.
ಇಲ್ಲ ಇಲ್ಲ, ನೋಡ್ರಿ, ಹಿಂಗ ನಿಮ್ ಕರ್ಸ ಎನ್ಕ್ವೈರಿ ದಿನ ಇನ್ನೂ ಕರ್ಸಿಲ್ಲ, ಅವ್ರು ಕರ್ಸಿಲ್ಲ ಅಂತ ಹೇಳಿಲ್ಲ.
ಅದನ್ನ ಹೇಳಿದ್ರು ನೀವು ಬಿಡ್ರಿ
ಎನ್ಕ್ವೈರಿ ದಿನ
ಸರ್, ನಾವೇನು ಹೇಳ್ತೀವಿ, ಅವರೇ
ಪ್ಯಾರಾ.
ಅವ್ರು
ಒಪ್ಕೊಂಡಿಲ್ಲ.
ನಾನ್ ಕಲೆಕ್ಟ್ ಅಲ್ಲ ಸರ್, ನಾನ್ ಕಲೆಕ್ಟ್ ಮಾಡಿಲ್ಲ, ಸೀನಿಯರ್ ವಿದ್ಯಾರ್ಥಿ ಮಾಡಿರ್ಬಹುದು ಅಂತ
ಅಲ್ಲ, ಕಮಿಟಿ ಬೇಕಾ ನಿಮ್ದು ಅಂತ.
ಮಾಡ್ಯಾರಿ,
ಹೇಳಿದ್ದಾರೆ ಸರ್.
ಮಾಡ್ಯಾರ, ಮಾಡ್ಯಾರ.
ಮಾಡ್ಯಾರ, ಮಾಡಿರ್ಬಹುದು,
ಮಾಡ್ಯಾರ ಅಂತ ಹೇಳ್ಯಾರ.
ಅಲ್ಲ, ಇಲ್ಲ, ನಾ ಹೇಳ್ತೀನಿ ಕೇಳ್ರಿ.
ಎರಡು ಎರಡು ಮಾತು ಹೇಳ್ಯಾರ ಅವ್ರು.
ನಿಮ್ಮನ್ನ ಒಬ್ಬರನ್ನ ಕರೆದು ಎನ್ಕ್ವೈರಿ ಮಾಡೋದಿಲ್ಲ, ಅವಳೊಬ್ಬರನ್ನ ಕರೆದು ಎನ್ಕ್ವೈರಿ ಮಾಡೋದಿಲ್ಲ, ಇಬ್ಬರು ಕರೆದು ಎನ್ಕ್ವೈರಿ ಮಾಡ್ತೀವಿ.
ಸಾಹೇಬ್ರೆ, ನಾವೇನ್ ಹೇಳ್ತೇವೆ, ಈಗ ಆಲ್ರೆಡಿ ತಗೊಂಡಿದ್ದು ರೆಡಿ ಅದ, ಮುಂದೆ ನಿಮ್ಗೆ ಕನ್ನಡಿ ಮತ್ತೆ ಅದಕ್ಕೆ ಎನ್ಕ್ವೈರಿ ಹಾಕ್ಬೇಕಾ?
ಗೊತ್ತಾಯ್ತಾ ಸರ್? ಸರ್, ನೀವು
ಕಳ್ಳನ್ ಹಿಡಿದ ಮ್ಯಾಗ ನೀನು ಎನ್ಕ್ವೈರಿ ಮಾಡ್ತಾನೆ ಬಿಟ್ಬಿಡಂದ್ರೆ ನಿಮ್ದು ಯಾವ ಉದ್ದೇಶ?
ಪೊಲೀಸ್ ಸ್ಟೇಷನ್ ಕೊಟ್ಮೇಲೆ ಎನ್ಕ್ವೈರಿ ಮಾಡಿ
ಈಗ ಒಬ್ಬ ಕಳ್ಳ ಮಾಡ್ದವ್ನು ಸಿಕ್ಕಾಕೊಂಡಿರ್ತಾನೆ, ನೀನು ಎನ್ಕ್ವೈರಿ ಆಗುತ್ತಾನೆ ಹೋಗಂತ ಬಿಡ್ತೀರಾ ಸರ್?
ಸರ್. ಅದೇ ಹೇಳ್ತಾ ಇರೋದು, ಶಿಕ್ಷೆ ಯಾವಾಗ ಆಗುತ್ತೆ ಅವನಿಗೆ?
ಹ್ಮ್.
ಎನ್ಕ್ವೈರಿ ಅಂದ್ಮೇಲೆ ಶಿಕ್ಷೆ ಆಗುತ್ತಲ್ಲ, ಶಿಕ್ಷೆ ಕೊಡ್ಬೇಕು ಬೇಡ ಅವ್ರಿಗೆ? ನಾವು ಸುಮ್ ಕೇಳ ಆಯ್ತು ತಗೊಂಡಿದ್ದು ಹೋಗಿ ಕಳಿಸ್ಬಿಡ್ಲಾ?
ಯಾವ
ಇಲ್ಲ,
ಆಯ್ತು ಬಿಡು.
ಸರ್, ಪೊಲೀಸ್ ಸ್ಟೇಷನ್ದಾಗ ತಪ್ಪು ಮಾಡಿದಂಥವ್ರನ್ನ ಪೊಲೀಸ್ ಸ್ಟೇಷನ್ ಇಲಾಖೆ ಉದಾಹರಣೆ ಕೊಡ್ತಾರೆ ಸರ್.
ಆಕ್ಷನ್ ತಗೋಬೇಕಲ್ಲ ಸರ್ ಅವನ ಮೇಲೆ. ಅದು
ತಪ್ಪು ಮಾಡಿದ್ರೆ ಇಮಿಡಿಯೇಟ್ ಹಿಡ್ಕೊಂಬಂದು ಕುಂದಿರ್ತಾರೆ ಅವರು, ಕುಂದಿರ್ಸಿ ವಿಚಾರಣೆ ಮಾಡ್ತಾರೆ ಅವರು.
ಹಾಂ ನೈ ಸರ, ನಾವು ನಿಮ್ಗೆ ಕೇಳಿದ್ವು, ಅವ್ರನ್ನೂ ಕೇಳಿದ್ವಿ, ಇಲ್ಲ ಅಂದ್ರೆ ಅವರು.
ಒಬ್ಬ ಆರೋಪಿ ತಪ್ಪು ಮಾಡಿದಾಗ ಅವ್ನು ತಂದು ತಂದು ಕೂಡಿಸ್ತಾರೇನ್ರಿ ಅವರು?
ಅದಕ್ಕೆ ನಮಗೂ ಇಲ್ಲ
ಏನವ್ರಿ,
ಇಲ್ಲ, ಸಾಕ್ಷಿ.
ಅಂತಾರ. ಕೇಳಿ ಸರ್.
ಈಗ ನಮ್ಮ ಹತ್ರ ಪುರಾವೆಗಳಿದ್ದಾಗ ನಿಮ್ಗೆಲ್ಲ ದಾಖಲಾತಿ ಹೇಳ್ತೀವಿ, ಅವ್ರು ಸಂಬಂಧಪಟ್ಟಿದ್ದೆಲ್ಲ ಐತೆ ಅನ್ನೋದು ಅವ್ರು ಕರ್ಸಿ ಮಾತಾಡೋಕೆ ಏನಾಗುತ್ತೆ ಸರ್?
ಸರ್, ಈ ಲೆಟರ್ ಕೊಟ್ರೆ ದಾಖಲಾತಿ ಕೊಟ್ಟಿಲ್ಲ ಏನೋ ನಮ್ಗೆ.
ಅಲ್ಲ, ಅದು ಬೇಕಾದ್ರೆ ಎವಿಡೆನ್ಸ್ ಅದಾವ ಅಂತ ಹೇಳ್ತಾರೆ ಸರ್.
ಹಾಂ, ಕೊಡ್ಬೇಕಲ್ಲ. ಈಗ ಯಾರು ಬೇಕಾದ್ರೂ ನಿಮ್ಮ ಮೇಲೆ ಬರಿಬೋದು, ನನ್ನ ಮೇಲೆ ಬರಿಬೋದು, ನಿಮ್ಮ ಮೇಲೆ ಬರಿಬೋದು, ಅದು ಸತ್ಯ ಅಂತೀರಾ ನೀವು
ಇಲ್ಲ, ಬರವಣಿಗೆ ಅಷ್ಟೇ ಇಲ್ಲ ಸರ್, ಅವ್ರಿಗೆ ಹೇಳ್ದಂಥ ಎಲ್ಲ ಪುರಾವೆಗಳು ಅದಾವ ಇವು ಸಂಬಂಧಪಟ್ಟಂತ.
ಸರ್? ಸರ್, ಎಲ್ಲರೂ ಯಾರು ತಪ್ಪು ಯಾರು ಸರಿ ಇಲ್ಲ. ಸರಿ ತಪ್ಪು ಮಾಡ್ಲಿಕ್ಕೆ ನಾಲ್ಕು ಮಂದಿ ಕೂಡ ಒಬ್ಬರೇ ಅಂದ್ರೆ ತಪ್ಪಾಗುತ್ತೆ, ನೀವೊಬ್ಬರೇ ತಪ್ಪಾಗುತ್ತೆ. ಈ ಕಡೆ ಈ ಕಡೆ ನಾಲ್ಕು ಮಂದಿ ಕೂಡಿ ಕೇಳೋಣಲ್ಲ, ಅದ್ರ ಮೇಲೆ ತಪ್ಪು ಕಂಡು ಬಂದ್ರೆ ನಿಜವಾಗ್ಲೂ ಶಿಕ್ಷೆ ಮಾಡೋಣ ಸರ್.
ಅದನ್ನು ನಾವು ತನಿಖೆ
ನಾ ಇಲ್ಲ ಅಂತಲ್ಲ, ಅವಾಗ ಕುದಿಗಳು ನಿನ್ನೆ ಹೇಳಿನ ಶಿಕ್ಷೆ ಮಾಡೋಣ ಅಂತ ಹೇಳೀನಿ.
ಎಲ್ಲ ಹೇಳಿದ್ರಿ.
ಅವ್ರಿಗೆ ಆ ಪೋರ್ಷನ್ ತೆಗೀನು, ಮತ್ತೇನು ಶಿಕ್ಷೆ ಕೊಡೋದು ಶಿಕ್ಷೆ ಕೊಡೋಣ ಸರ್. ಅದು ಒಂದು ಪಾಯಿಂಟ್.
ಆಮೇಲೆ ಇದು BSc nursing enquiry.
ಹಾಂ, BSc Sir.
ಹಾಂ,
ಈಗ ಇವ್ರದ್ದು ಹೊಸಮನಿಯವ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ. ನಾನು ವಸೂಲಿ ಮೇಲೆ ದುಡ್ಡು ತೊಗೊಂಡು ಮಾಡಿದ್ದು ಆಗಿದ್ದರೆ ಇವ್ರದ್ದು ಮಾಡ್ಬೋದಾಗಿತ್ತಲ್ಲ, ನಾವು ಮಾಡ್ಬೋದಾಗಿತ್ತು. ಎಷ್ಟು ಮಂದಿನೂ ಹೇಳಿಸಿದ್ರಿ ನೀವು?
ನಾವು
ಯಾರ ಕಡೆ ಹೇಳಿಸಿದ್ರೆ ಹೇಳಿ ನೀವು ಸರ್.
ಇಲ್ಲ, ಹೇಳಿ ಹೇಳಿ ಬಿಡ್ರಿ, ಹೇಳಿಲ್ಲ, ಯಾಕೆ ಹೇಳಿಸಿಲ್ಲ ಅಂತ ಹೇಳಿ.
ಹಾಂ, ಹೇಳಿರಲ್ಲ. ನಿಮ್ದು ಯಾಕೆ ಆಗಲಿಲ್ಲ?
ಅದು ಯಾರು ಹೇಳಿಸಿಲ್ಲ ಅಂದ್ರೆ ಸರ್, ಒಂದು ನಿಮಿಷ
ನಿಮ್ದು ಯಾಕೆ ಆಗಲಿ? ಅಲ್ಲಲ್ಲ, ಒಂದು ನಿಮಿಷ, ಅಲ್ಲ ಇಲ್ಲಿ ಒಂದು ನಿಮಿಷ ನಾನು ಮಾತಾಡ್ತೇನೆ.
ನಾವು ಹುಡುಕ್ಯಾಡಕತ್ತೀವಿ ನಾವು ಏನಾಗುತ್ತೆ ನೋಡಿ ಹಿಂದೆ.
ಇವ್ರದ್ದು ಯಾಕೆ ಮಾಡಲಿಲ್ಲ? ಯಾಕಂದರೆ 10 ಪಾಯಿಂಟ್ಸ್ ಇದಾವೆ ಸರ್ ಅಲ್ಲಿ. SL certificate, ಮೊದಲು KET exam ಬರೆದಿರಬೇಕು, CET hall ticket ಇರಬೇಕು, ರ್ಯಾಂಕ್ ನಂಬರ್ ಬಂದಿರಬೇಕು.
ಅವ್ನು ಹೆಂಗೆ
ಸ್ಟೇಟಿಂದ ನಮಗೊಂದು ಇದನ್ನು ಕೊಟ್ಟಿದ್ದಾರೆ, ಲಿಸ್ಟ್ ಕೊಟ್ಟಿದ್ದಾರೆ. ಈ ಹುಡುಗರು KE ಒಳಗೆ ಸೀಟ್ ತೊಗೊಂಡಿದ್ದಾರೆ ಅಲಾಟ್ಮೆಂಟ್ ಅಂತ. ಅಂದ್ರೆ ಆ ಹುಡುಗರಿಗೆ ತೊಗೊಳಕ್ಕೆ ಕೊಡಕ್ಕೆ ಬರೋದಿಲ್ಲ. ನೀವು ಒಂದು ಕಡೆ ಸೀಟ್ ತೊಗೊಂಡಿರ್ತೀರಿ, ಈಗ ಮತ್ತೆ ನಿಮಗೆ ಕೊಟ್ಟರೆ ಎರಡು ಸಲ ಸೀಟ್ ಕೊಟ್ಟಂಗೆ ನನಗೆ ಅನ್ಯಾಯ ಆಗೋದಿಲ್ಲ, ಇವ್ರಿಗೆ ಅನ್ಯಾಯ ಆಗೋದಿಲ್ಲ. ಇಲ್ಲ ಇಲ್ಲ, ಇಂಥವು 10 ಪಾಯಿಂಟ್ ಇದಾವೆ.
ಸರಿ ಸರ್, ನೀವು ಇಲ್ಲ, ಅದು ಗೊತ್ತಾಯ್ತು ಬಿಡ್ರಿ. ಆ ಪ್ರಿನ್ಸಿಪಾಲ್ ಅವ್ರು ಹೇಳಿದ್ರೆ ನನಗೆ ಹನುಮಂತವರು, ಯಾಕಂದ್ರೆ ಅದ್ರ ಬಗ್ಗೆ
ಹಾಂ, ಇಲ್ಲ ಇಲ್ಲ, 10 ಪಾಯಿಂಟ್ ಇದಾವೆ ಸರ್. 10 ಒಂದೊಂದು ಪಾಯಿಂಟ್ಗಳು ಒಂದೊಂದು ಪಾಯಿಂಟ್ಗಳ ನೋಡ್ಕೋತ ಬರ್ದಿ ನಾವು. 5 ಮಂದಿ ಇಲ್ಲ
ಸರ್, 10 ಪಾಯಿಂಟಿಗೆ ಅದು ಹಾಲ್ ಟಿಕೆಟ್ ಕಳೆದಿದ್ದರೆ ಅದ್ರ ಸೀಟ್ ಕ್ಯಾನ್ಸಲ್ ಸರ್.
ಸರ್.
ಇರ್ಲಿ ಇರ್ಲಿ ಸರ್, ನೀವು ನನಗೆ ಏನು ಹೇಳಿದ್ರು?
ಅವತ್ತು ನಾನು ಹಾಂ ಬರ್ತಲ್ಲ ಸರ್, ಅವರು ಅವತ್ತು ಇರಬೇಕು. ನೀವು ಇಂಟರ್ವ್ಯೂ ದಿನ 1 ಗಂಟೆ ಒಳಗೆ ಇಂಟರ್ವ್ಯೂ ದಿನ ಅವರು CET number ಇರಬೇಕು, ರ್ಯಾಂಕ್ ನಂಬರ್ ಇರಬೇಕು, KE application ಇರಬೇಕು, SLC, PUC, hall ticket. ಇದು ಬೆಂಗಳೂರಿಂದ ಬಂದಿರೋದು, ನಾನು ಮಾಡಿರೋದಲ್ಲ ಇದು. ಆಮೇಲೆ CET ಒಳಗೆ ಸೀಟ್ ಅಲಾಟ್ಮೆಂಟ್ ಲಿಸ್ಟ್ ಕಳ್ಸ್ಯಾರ ಅವರು. ಆ ಹುಡುಗರಿಗೆ ಕೊಡಬಾರ್ದು ಅಂತ ಅನ್ಯಾಯ ಆಗುತ್ತೆ ಸರ್.
ಟೈಮ್ ನೋಡಿ ನೀವು ನಾವು ಅವ್ರು ಕೇಳ್ಕೊಂಬರಕ್ಕೆ ಆರಾಯ್ತು
ನೀವು ಇಲ್ಲೊಂದು ಸೀಟ್ ತೊಗೊಂಡ್ರಿ ಬೇರೆ ಕಡೆ, ಮತ್ತೆ ಇಲ್ಲಿ ತೊಗೋತೀರಿ ಅಂದ್ರೆ ಈ ಹುಡುಗ ಅನ್ಯಾಯ ಆಗೋದಿಲ್ಲ. ಅವ್ರು ಲಿಸ್ಟ್ ಕಳ್ಸ್ಯಾರ ಇದ್ರಲ್ಲಿ. ಆಮೇಲೆ ಅವನಿಗೆ ಸೀಟ್ ಅಲಾಟ್ಮೆಂಟ್ ಇರಬೇಕು, ಸ್ಟಡಿ ಸರ್ಟಿಫಿಕೇಟ್ ಇರಬೇಕು.
ನೋಡ್ರಿ, ನಾವು ಹೊಂಟೇವಿ.
ಆಮೇಲೆ ಇಬ್ರು ರೂರಲ್ ಮೆಡಿಕಲ್ ಏನು ತೊಗೊಂಡಿಲ್ಲ
ಅವ್ರಿಗೆ ಮೆಸೇಜ್ ಯಾವಾಗ ಕಳಿಸಿರಿ ಸರ್ ನೀವು ಅಡ್ವಾನ್ಸ್ ನೀವು?
ಇಂದ ಬಂದಿರೋದು, ನಾನು ಮಾಡಿದ್ದಲ್ಲ ಇದು.
ನಾವು ರ್ಯಾಂಕಿಂಗ್ ಅಲ್ಲೇ
ರ್ಯಾಂಕ್ ಬುಕ್ ಈಗಿಂದ ಬರುತ್ತೆ.
ಅಭ್ಯಂತರ ಮಾಡಲಿಲ್ಲ.
ಒಂದು ಇದು ಮುಗಿಸಿ ಇವೆಲ್ಲ ನೋಡಿಕೊಂಡು ಇದ್ರೊಳಗೆ ಎಲ್ಲಾನು ಯಾವಿದ್ದಾವೆ ಅವ್ರಿಗೆ ಕೊಟ್ಟಿನ ಒಂದ್ಸಲ ಒಂದೇ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಯಾರು ನೀವು.
ಸರಿ ಸರ್, ಗುಡ್. ಅದು ಏನು
ಬೇಕಾದ್ರೆ ಒಂದು ಲಿಸ್ಟ್ ಕೊಡ್ತೇನೆ ನಿಮ್ಗೆ, ನಾನು ನೋಡ್ರಿ ಬೇಕಾದ್ರೆ.
ಸರ್, ಅದು ಮುಗೀತು.
ಮತ್ತು ಸೀಟ್ ಯಾವ ತೊಗೊಂಡಿರಲ್ಲ ಅವ್ರಿಗೆ ರ್ಯಾಂಕ್ ನಂಬರ್ ಹಾಕಿಲ್ಲ ಅವರು. ಸೀಟ್ ರ್ಯಾಂಕ್ ನಂಬರ್ ಪ್ರಕಾರ ಕೊಡ್ಬೇಕು. ಸರಿ ಸರಿ,
ಸರ್, ಕರೆಕ್ಟ್ ಮಾಡಿ ಅದೆಲ್ಲ.
ಈ 10 ಮಂದಿ ಯಾರು ಸೆಲೆಕ್ಟ್ ಆಗಿರಲ್ಲ, ಇವ್ರು ಯಾರನ್ನು ಗೊತ್ತಿಲ್ಲ, ಮುಖ ನೋಡಿಲ್ಲ.
ಯಾಕಂದ್ರೆ ನೀವು ಹೇಳಿದ ಮ್ಯಾಗ ನಾವು ಹೋಗಿದ್ವಿ, ಮತ್ತೆ ಹುಡುಗರಿಗೆ ಅನ್ಸೋದು ಯಾಕೆ ಸರ್ ಇದು? ಯಾರಿಗೆ ಹೇಳಬೇಡ್ರಿ, ಏನು ಮಾಡಬೇಡ್ರಿ ಅಂದರೆ ಇದೇನು ನ್ಯಾಯ ಎಲ್ಲಿ ಉಳಿತದೆ ಮತ್ತೆ?
ಬರುತ್ತಾ ನೀವು ಬರ್ಬೇಕಂತ. ಆಯ್ತು, ಓಕೆ ಸರ್, ಬರ್ರಿ ಸರ್. ಓಕೆ ಸರ್, ಬರ್ತಾರೆ ಸರ್.